ಕನ್ನಡದ ಖ್ಯಾತ ಕಿರುತೆರೆ ನಟಿ ಕಾವ್ಯ ಗೌಡ ತಾಯಿ ಆಗ್ತಾ ಇರುವ ಸಂಭ್ರಮವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೇಬಿ ಬಂಪ್ ಫೋಟೋ ಜೊತೆ ಹಂಚಿಕೊಂಡಿದ್ದಾರೆ. ಇದುವರೆಗೂ ನಾವು ಮುಚ್ಚಿಟ್ಟಿದ್ದಂತಹ ಬೆಸ್ಟ್ ಸೀಕ್ರೆಟ್ ಇದು ನಮ್ಮೆಲ್ಲರ ಆಪ್ತರ ಜೊತೆ ಹಂಚಿಕೊಳ್ಳೋಕೆ ಇಚ್ಛಿಸ್ತಾ ಇದ್ದೇನೆ. ನಮ್ಮ ಕಂದಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಮಿಸಲಿದ್ದಾರೆ. ನನ್ನ ಜೀವನದ ಹೊಸ ಜರ್ನಿ ಆರಂಭಿಸೋಕೆ ಕಾಯ್ತಾ ಇದ್ದೇನೆ. ಪ್ರೀತಿಯ ಅಕ್ಷರ ಎಸ್, ಎರಡನೇ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ಬೆಟರ್ ಹಾಫ್ ಅಂತ. ಹಾಗೆಯೇ ಕಳೆದ ಎರಡು ವರ್ಷಗಳಲ್ಲಿ ನಾವು ತುಂಬಾನೇ ಹಂಚ್ಕೊಂಡಿದ್ದೇವೆ. ದಿನದಿಂದ ದಿನಕ್ಕೆ ನಿಮ್ಮ ಜವಾಬ್ದಾರಿಗಳನ್ನ ತೆಗೆದುಕೊಳ್ತಾ ಇರುವಂತಹ ರೀತಿಯನ್ನ ನೋಡ್ತಾ ಇರುವೆ. ತುಂಬಾ ಕೇರ್ ಮಾಡ್ತಾ ಇದ್ದೀರಾ ಮತ್ತು ನ್ಯಾಚುರಲ್ ಆಗಿರ್ತೀರಾ. ನೀವು ಎಷ್ಟು ಮುಖ್ಯ ಅಂತ ಪದಗಳಲ್ಲಿ ವರ್ಣಿಸೋಕೆ ಸಾಧ್ಯ ಇಲ್ಲ. ನನ್ನ ಸಣ್ಣ ಪುಟ್ಟ ಇಷ್ಟಗಳನ್ನ ಕೂಡ ತಲೆಯಲ್ಲಿ ಇಟ್ಕೊಂಡು ನನಗೆ ಅದನ್ನ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀರಾ. ಅದು ನನಗೆ ತುಂಬಾನೇ ಖುಷಿ ಕೊಡುತ್ತೆ. ನಾನು ಅಂದುಕೊಂಡದ್ದಕ್ಕಿಂತ ಹೆಚ್ಚಾಗಿ ನನ್ನ ಹೃದಯ ನಿಮ್ಮನ್ನ ಪ್ರೀತಿಸುತ್ತೆ. ಜೀವನದಲ್ಲಿ ನಿಮ್ಮನ್ನ ಬಿಟ್ಟು ನನಗೆ ಬೇರೆ ಯಾವುದೂ ಕೂಡ ಮುಖ್ಯ ಅಲ್ಲ. ಸಾಕಷ್ಟು ಏರಿಳಿತಗಳನ್ನ ನೋಡಿ ನಾನು ಗಟ್ಟಿಯಾಗಿದ್ದೇನೆ. ಹಾಗೆ ನಾವು ಕೂಡ ಗಟ್ಟಿಯಾಗಿದ್ದೇವೆ. ಜೀವನದಲ್ಲಿ ಏನೇ ಆದ್ರೂ ಕೂಡ, ಒಳ್ಳೇದಾದ್ರೂ ಅದಕ್ಕೆ ಒಂದು ಕಾರಣ ಇರುತ್ತೆ. ಕೈ ಹಿಡಿದು ಜೊತೆ ಜೊತೆಯಾಗಿ ಜೀವನ ನಡೆಸೋಕೆ ಕಾಯುತ್ತಾ ಇರುವೆ ಅಂತ ಕಾವ್ಯ ಗೌಡ ಬರೆದುಕೊಂಡಿದ್ದಾರೆ. ನೀವು ಕೂಡ ವಿಶ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.